ನಮಸ್ಕಾರ ಎಲ್ಲರಿಗೂ, ನಾನು ಆಶಾ, Aduge and Arts ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಕೂದಲಿನ ಸಂಪೂರ್ಣ ಪೋಷಣೆ ಬಗ್ಗೆ ನಾನು ಕೆಲವೊಂದು ವಿಡಿಯೋಗಳನ್ನು ಮಾಡಿದ್ದೀನಿ. ಇವತ್ತು ಕೂಡ ನಿಮ್ಮ ಕೂದಲನ್ನು ಸುಂದರವಾಗಿಸ್ಕೋಬೇಕಂದ್ರೆ ಕೆಲವೊಂದು ಹೇರ್ ಪ್ಯಾಕ್ಗಳನ್ನು ಹಚ್ತಾ ಬನ್ನಿ. ಇವತ್ತು ನಾನು ಹೇರ್ ಪ್ಯಾಕ್ ಮಾಡ್ತಿದ್ದದ್ದು ಸೋಯಾಬೀನ್ದು. ನೀವು ತೆಂಗಿನ ಕಾಯಿ ಹಾಲು ಬದಲಾಗಿ ಇದನ್ನು ಬಳಸ್ಬೋದು, ಅದ್ಭುತವಾದಂಥ ರಿಸಲ್ಟನ್ನು ಕೊಡುತ್ತೆ. ಎಸ್ಪೆಷಲಿ ಯಾರಿಗೆಲ್ಲ ತಲೆ ಹೊಟ್ಟಿದೆಯೋ, ಸ್ಲಿಟ್ ಹೇರ್ಸ್ ಇದೆಯೋ ಅವರಿಗೆ ಇದೆಲ್ಲ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಸೋಯಾಬೀನ್ನ ಹಿಂದಿನ ದಿನ ನಾನು ನೆನೆಸಿಟ್ಟಿದ್ದೆ ಒಂದು ಬೌಲ್ ಆಗುವಷ್ಟು. ಅದಕ್ಕೆ ಒಂದು ಬೌಲ್ ಆಗುವಷ್ಟು ಮೊಸರನ್ನು ತಗೊಂಡಿದ್ದೀನಿ. ನಾನು ಮಾಡಿರುವಂಥ ಯಾವುದೇ ಹೆರ್ಬಲ್ ಹೇರ್ ಪ್ಯಾಕ್ ಇರ್ಬೋದು, ನಿಮಗೆ ಯಾವುದೇ ರೀತಿಯಾದಂಥ ಡ್ಯಾಮೇಜ್ ಮಾಡೋದಿಲ್ಲ. ನೈಸರ್ಗಿಕವಾದಂಥ ಎಲೆಗಳನ್ನೇ ಉಪಯೋಗಿಸಿ ನಾನು ಮಾಡೋದ್ರಿಂದ ಯಾವುದೇ ರೀತಿಯಾದಂಥ ಡ್ಯಾಮೇಜ್ ಮಾಡೋದಿಲ್ಲ, ಅದ್ರ ಬದಲು ಲಾಭವನ್ನೇ ಮಾಡಿಕೊಡುತ್ತೆ. ಇಲ್ಲಿ ಎರಡು ರೀತಿಯಾದ ಎಲೆಗಳನ್ನು ತೋರಿಸ್ತಾ ಇದ್ದೀನಿ. ಇದನ್ನು ನಾನು ಒಣಗಿಸಿಟ್ಕೊಂಡಿದ್ದೆ. ಒಂದು ಕಹಿ ಬೇವಿನ ಎಲೆ, ಇಲ್ಲ ಅಂತಂದರೆ ಒಂದಲ್ಗ ಸೊಪ್ಪನ್ನು ನೀವು ಬಳಸಬೇಕಾಗುತ್ತೆ. ಕಹಿ ಬೇವಿನ ಎಲೆಯನ್ನು ನೀವು ಹಚ್ಚಿ ಸ್ನಾನ ಮಾಡೋದ್ರಿಂದ, ತಲೆಗೆ ಹಚ್ಚಿ ನೀವು ಅದ್ಭುತವಾದ ಪ್ರಯೋಜನ. ಅವತ್ತು ಯಾವತ್ತು ಸ್ನಾನ ಮಾಡಿರ್ತೀರೋ ತುಂಬ ಕಪ್ಪಗೆ ರೀತಿಯಲ್ಲಿ ಹೊಳಿತಾ ಇರುತ್ತೆ ಕೂದಲು. ಒಂದಲ್ಗ ಕೂಡ ತುಂಬಾ ಬೆನಿಫಿಟ್ ಇದೆ. ನೋಡಿ, 7ರಿಂದ 8 ತಾಸು ನೀವು ಸೋಯಾಬೀನ್ ನೆನೆಸಿರ್ತೀರ, ಚೆನ್ನಾಗಿ ನೆಂದಿರಬೇಕು. ಹಿಂಗೆ ಪ್ರೆಸ್ ಮಾಡಿದರೆ ಸಾಫ್ಟ್ ಸಾಫ್ಟ್ ಆಗಿರಬೇಕು. ಹಾಗಾದರೆ ತುಂಬ ಚೆನ್ನಾಗಿ ಹಾಲು ಬರುತ್ತೆ. ಅದು ತೆಂಗಿನ ಹಾಲು ಬದಲು ಈ ಹಾಲನ್ನು ಹಚ್ಕೊಂಡ್ರೆ ಇದರಲ್ಲಿ ಆಯಿಲ್ ಕಂಟೆಂಟ್ ಇರೋದ್ರಿಂದ ಕೂದಲನ್ನು ಡ್ಯಾಮೇಜ್ ಮಾಡೋಕ್ಕೆ ಕೊಡಲ್ಲ, ತೇವಾಂಶದಿಂದ ಕೂಡಿರುತ್ತೆ. ನೋಡಿ, ಮೊಸರು ಹಾಕ್ಕೊಳ್ತಾ ಇದ್ದೀನಿ, ಅದ್ರ ಜೊತೆಗೆ ಕಹಿಬೇವಿನ ಒಣಗಿಸಿಟ್ಟಿರುವಂಥ ಎಲೆಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ಲಿಟ್ ಹೇರ್ಸ್ ಏನಿದೆ ಅದು ತುಂಬ ಕಮ್ಮಿ ಆಗ್ತಾ ಬರುತ್ತೆ, ತೇವಾಂಶದಿಂದ ಕೂಡಿರುತ್ತೆ ನಿಮ್ಮ ಕೂದಲು. ಇವಾಗ ಇದನ್ನು ರುಬ್ಕೊಂಡಾಗಿದೆ. ರುಬ್ಕೊಂಡಾದ ನಂತರ ಒಂದು ತೆಳುವಾದ ಬಟ್ಟೆ ಒಳಗಡೆ ಇದನ್ನು ಹಾಕ್ಕೊಂಡು ಸೋಸ್ಕೊಳ್ತಾ ಇದ್ದೀನಿ. ಒಂದು ವೇಳೆ ದಪ್ಪ ಇದೆ ಅಂತಂದರೆ ಸ್ವಲ್ಪ ನೀರು ಬೆರೆಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆದಷ್ಟು ಇದೇನಾಗಿರಬೇಕು ಅಂದರೆ ದಪ್ಪವಾಗೇ ಇರಬೇಕು, ಅಂದರೆ ತಲೆಯಿಂದ ಜಾರೋದಿಲ್ಲ. ಇದರಲ್ಲಿ ಮೆಂತ್ಯ ಇಲ್ಲದೆ ಇರೋದ್ರಿಂದ ಸ್ವಲ್ಪ ಉಬ್ಕೊಂಡು ಬರಲ್ಲ ಹಿಟ್ಟು, ಅಂದರೆ ಇದನ್ನು ಸೋಸಿರುವಂಥದ್ದು ಸ್ವಲ್ಪ ತೆಳುವಾಗೇ ಇರುತ್ತೆ, ಕಾಯಿ ಹಾಲಿದ್ದ ಹಾಗೇ ಇರುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಿ, ಫಸ್ಟ್ ತಲೆಗೆ ನೀವು ಮಸಾಜ್ ಮಾಡಿಬಿಟ್ಟು ಚೆನ್ನಾಗಿ ಆ ನಂತರ ನೀವು ಹಚ್ಕೊಂಡು 2 ತಾಸು ಆದ ನಂತರ ಸ್ನಾನ ಮಾಡಿ. ನಿಜವಾಗ್ಲೂ ತುಂಬಾ ಬೆನಿಫಿಟ್ ಇದೆ. ಕೂದಲು ಪಳಪಳ ಹೊಳಿತಿರುತ್ತೆ, ಡ್ಯಾಂಡ್ರಫ್ ಕೂಡ ಕಮ್ಮಿ ಆಗ್ತಾ ಬರುತ್ತೆ.
ಇವಾಗ ನೋಡಿ, ನಾನು ಹೇಳೋದೇನಂತಂದರೆ ಈ ಹೇರ್ ಪ್ಯಾಕ್ ಇವಾಗ ರೆಡಿಯಾಗಿದೆ. ಅದು ಸೋಯಾಬೀನ್. ನೆಕ್ಸ್ಟ್ ವಿಡಿಯೋದಲ್ಲಿ ಸೋಯಾಬೀನ್ ಆಯಿಲ್ ಮಾಡೋದು ಹೇಳ್ಕೊಡ್ತೀನಿ. ಇವೆರಡೂ ಕೂಡ ಕೂದಲಿನ ಬೆಳವಣಿಗೆಗೆ ತುಂಬಾ ಇಂಪಾರ್ಟೆಂಟು. ಇವತ್ತು ನೀವು ಹೇರ್ ಪ್ಯಾಕ್ ಯೂಸ್ ಮಾಡಿದರೆ ಅಂದರೆ ಯಾವುದೇ ರೀತಿಯಾದಂಥ ಶಾಂಪೂ ಯೂಸ್ ಮಾಡಬೇಡಿ. ಈ ಒಂದು ಶಾಂಪೂ ನಿಮ್ಮ ಕೂದಲನ್ನು ಡ್ಯಾಮೇಜ್ ಮಾಡಿಬಿಡುತ್ತೆ. ಇವತ್ತು ಮನೇಲೇ ಉಪಯೋಗಿಸಿರುವಂಥ ಹೇರ್ ಪ್ಯಾಕನ್ನು ನೀವು ಅಪ್ಲೈ ಮಾಡಿದರೆ ಅಂದರೆ ಹಾಗೆ ಹೆಡ್ ವಾಶ್ ಮಾಡ್ಕೊಳ್ಳಿ. ಇದರಿಂದ ಬೆನಿಫಿಟ್ ತುಂಬಾ ಜಾಸ್ತಿ ಸಿಗುತ್ತೆ. ಯಾಕಂದರೆ ಔಷಧಿ ಗುಣ ಇರುವಂಥ ಈ ನೈಸರ್ಗಿಕವಾದಂಥ ಹೇರ್ ಪ್ಯಾಕು ನಿಮ್ಮ ಕೂದಲಿನ ಬೆಳವಣಿಗೆಗೆ ಇನ್ನೂ ಉತ್ತಮವಾಗಿಸುತ್ತೆ, ಪೋಷಣೆ ಆಗಿಸುತ್ತೆ. ಅದಕ್ಕೋಸ್ಕರ ಇವತ್ತೊಂದಿನ ಏನು ಮಾಡಬೇಡಿ, ಕೂದಲಿಗೆ ಯಾವುದೇ ರೀತಿ ಶಾಂಪು ಯೂಸ್ ಮಾಡಬೇಡಿ. ಈ ರೀತಿ ಹಚ್ತಾ ಬಂದರೆ, ಹೇರ್ ಪ್ಯಾಕ್ ಮಾಡ್ತಾ ಬಂದರೆ ಕೂದಲಿನ ಬೆಳವಣಿಗೆ ಕೂಡ ತುಂಬಾ ಚೆನ್ನಾಗಿರುತ್ತೆ.
ಇದನ್ನು ಅಪ್ಲೈ ಮಾಡೋದ್ರ ಜೊತೆಗೆ ಬೆಳಗ್ಗೆ ಮುಂಚೆ ನೀವು ಕರಿಬೇವು ಮತ್ತು ನೆಲ್ಲಿಕಾಯಿನ ಜ್ಯೂಸ್ ಕುಡಿಯೋದ್ರಿಂದ ಕೂಡ, ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ಕೂಡ ಕೂದಲು ಉದುರೋದು ಕಮ್ಮಿ ಆಗುತ್ತೆ. ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ.